ನಮಸ್ಕಾರ ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ? ನಮಸ್ಕಾರ ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ? Welcome back to my channel guys. ನಮಸ್ತೆ. ಪ್ಲೀಸ್, ಇವತ್ತು ನಾನು ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಅದು ಏನು ಗೊತ್ತಾ? Introduction about my store and introduction about me, ಓಕೆನಾ? ಸೊ ಬನ್ನಿ ಇವಾಗ ಜಸ್ಟ್ ಚೆಕ್ ಮಾಡಿ Yajath Services ಪ್ಲೀಸ್. ಸ್ನೇಹಿತರೆ ನಮಸ್ಕಾರ. ಇಷ್ಟೊಂದು ದಿವಸದಿಂದ ತುಂಬ ವೀಡಿಯೋಸ್ ಮಾಡಾಯಿತು, ಲ್ಯಾಪ್ಟಾಪ್ ವಿಡಿಯೋ ಮಾಡಾಯಿತು, ಸಿಸ್ಟಮ್ ವಿಡಿಯೋ ಮಾಡಾಯಿತು, ಅದು ಇದು ಕನ್ನಡ ರಾಜ್ಯೋತ್ಸವ, ಆ ಫೆಸ್ಟಿವಲ್ ಈ ಫೆಸ್ಟಿವಲ್, ಈ ಹಬ್ಬ ಆ ಹಬ್ಬ ಏನೇನೋ ಆಗೋಯ್ತು. ಫೈನಲ್ ಆಗಿ ಒಂದೇ ಒಂದು ಗೊತ್ತಾಗಿರೋದೇನು ಗೊತ್ತಾ? Yajath Services ಬಗ್ಗೆನೇ ನಾನು ಹೇಳಿಲ್ಲ. Welcome back to my channel guys. ನನ್ನ ಹೆಸರು ಅಶ್ವಿನಿ, ನಾನು ನಿಮ್ಮ ಮನೆ ಮಗಳು. ಸ್ವಾಗತ ಸುಸ್ವಾಗತ. ಇವಾಗ ನೋಡಿ, ಆ್ಯಕ್ಚುಲಿ ನಮ್ಮ ಸ್ಟೋರ್ ಬಗ್ಗೆ ಹೇಳ್ತೀನಿ. Yajath Services ಅಂತ ಹೇಳ್ಬಿಟ್ಟು ಈ ಸ್ಟೋರ್ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿರೋ ಜಾಲಹಳ್ಳಿ ವಿಲೇಜಲ್ಲಿದೆ. ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಹಾಫ್ ಅನ್ ಅವರ್ ಆಗುತ್ತೆ, ಸೊ ಫಿಫ್ಟೀನ್ ಕಿಲೋಮೀಟರ್ಸ್. ಆ್ಯಂಡ್ ಈ ಸರೌಂಡಿಂಗ್ ಎಲ್ಲಿಗೆ ಬರ್ತಾ ಇದೆ ಅಂದರೆ ಮೇಯ್ನು ತುಮಕೂರು, ತುಮಕೂರಿಂದ ಮೆಜೆಸ್ಟಿಕ್ಕಿಗೆ ಆನ್ the way, and ದೇವನಹಳ್ಳಿಯಿಂದ ಮೆಜೆಸ್ಟಿಕ್ಕಿಗೆ on the way. ಅದೇ ಥರ ಸುಮಾರು ರೋಡಿಂದ ಆನ್ the ವೇಗೆ ಬರುತ್ತೆ. ಸೊ ಎಲ್ಲಿಂದ ಆದರೂ ನೀವು ಆರ್ಡ್ರ್ ಮಾಡ್ಬೋದು. ನಾವು ಹೋಮ್ ಡೆಲಿವರಿ, ಫ್ರೀ ಡೆಲಿವರಿ ಎಲ್ಲ ಮಾಡ್ತೀರಿ. ಆಲ್ ಓವರ್ ಇಂಡಿಯಾ ಡೆಲಿವರಿ ಮಾಡ್ತೀರಿ. ಎಕ್ಸಾಂಪಲ್, ಇವಾಗ ರೀಸೆಂಟಾಗಿ ತೊಗೊಂಡಿರೋ ಕಸ್ಟಮರ್ಸು ಗದಗು, ರಾಯಚೂರು, ಬಳ್ಳಾರಿ, ತುಮಕೂರು, ಶಿರಾ, ಪಾವಗಡ, ದಾವಣಗೆರೆ, ಮತ್ತು ಈ ಕಡೆ ಬಂದರೆ ದೇವನಹಳ್ಳಿ ಆ್ಯಂಡ್ ಚಿ ಚಿಂತಾಮಣಿ, ಚಿಕ್ಕಬಳ್ಳಾಪುರ ಎಲ್ಲ ಕಡೆಯಿಂದನೂ ಕಸ್ಟಮರ್ಸ್ ಬರ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇದು ಡೈರೆಕ್ಟಾಗಿ ಫುಲ್ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ Yajath Services ಬಗ್ಗೆ. ಆ್ಯಕ್ಚುಲಿ Yajath Services ಏನು ಮಾಡುತ್ತೆ ಗೊತ್ತಾ? Yajath Services ನೋಡಿ, ಇಲ್ಲಿ ಲ್ಯಾಪ್ಟಾಪ್ಸ್ ಇದೀವಲ್ಲ, this all are sample laptops. ಇದೆಲ್ಲ ಸ್ಯಾಂಪಲ್ ಲ್ಯಾಪ್ಟಾಪ್ಸು. ಇದು ಬಂದ್ಬಿಟ್ಟು ಲ್ಯಾಪ್ಟಾಪ್ ಸೇಲ್ ಮಾಡ್ತೀವಿ, second hand, refurbished and new laptops, open box pieces, ಎಲ್ಲ ಥರ ಲ್ಯಾಪ್ಟಾಪ್ಸು ನಮ್ಮ ಸ್ಟೋರಲ್ಲಿ ಸಿಗುತ್ತೆ. And next come to the online classes. ಈಗ ಆನ್ಲೈನ್ ಕ್ಲಾಸಸ್ಗೆ ಪಿ ಸಿ ಬೇಕು, ಇಲ್ಲ ವರ್ಕ್ ಫ್ರಮ್ ಹೋಮ್ಗೆ ಪಿ ಸಿ ಬೇಕು, ಫೋಟೋ ಎಡಿಟಿಗೆ ಪಿ ಸಿ ಬೇಕು, ಆ್ಯಂಡ್ ಗೇಮಿಂಗಿಗೆ, ರೆಂಡರಿಂಗ್ಗೆ, ಟ್ರೇಡಿಂಗಿಗೆ ಏನೇನಿಗೆ ಬೇಕು ಹೇಳಿ ಪಿ ಸಿ ಎಲ್ಲದಕ್ಕೂ ನಾವು ಮಾಡ್ಕೊಡ್ತೀವಿ. ಸ್ಟಾರ್ಟಿಂಗ್ ಟೆನ್ ತೌಸಂಡಿಂದ ನಿಮಗೆ ಪಿ ಸಿ ಆ್ಯಂಡ್ ಲ್ಯಾಪ್ಟಾಪ್ ಸಿಗುತ್ತೆ. ನಿಮಗೂ ಬೇಕಾ ಪ್ಲೀಸ್ ವಿಸಿಟ್ ಮಾಡಿ. Gaming P C, high end P C ಸುಮಾರು ನಿಮಗೆ six lakhs, seven lakhs, eight lakhs ಎಷ್ಟು ದೊಡ್ಡ ಪಿ ಸಿ ಬೇಕು, ಯಾವ್ಯಾವ ಥರ ಯಾವ್ಯಾವ ಥರ ಕಾನ್ಫಿಗರೇಷನ್ ಬೇಕು, ಎಲ್ಲ ಥರನೂ ಇಲ್ಲಿ ಸಿಗುತ್ತೆ, ಓಕೆನಾ? ನೆಕ್ಸ್ಟ್ ಇನ್ನೊಂದು ಹೇಳೋದೇ ಮರ್ತುಬಿಟ್ಟೆ, ಕಾಂಪೊನೆಂಟ್ಸ್. ಎಲ್ಲ ಥರ ಕಾಂಪೊನೆಂಟ್ಸ್ ಸಿಗುತ್ತೆ ನಿಮಗೆ. ಮದರ್ ಬೋರ್ಡ್ಸ್ ಬೇಕಾ, ಆ್ಯಂಡ್ ಗ್ರಾಫಿಕ್ ಕಾರ್ಡ್ಸ್ ಬೇಕಾ, ಆ್ಯಂಡ್ ಪೆನ್ ಡ್ರೈವ್ ಬೇಕಾ, ಲ್ಯಾಪ್ ಲ್ಯಾಪ್ಟಾಪ್ಸ್ ಜೊತೆಗೆ ಎಸ್ ಎಸ್ ಡಿ ಬೇಕಾ, ಹಾರ್ಡ್ ಡಿಸ್ಕ್ ಬೇಕಾ, ಪ್ರೊಸೆಸರ್ಸ್ ಬೇಕಾ, ಏನು ಬೇಕು ಹೇಳಿ, ಆಲ್ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸ್ ನಮ್ಮ ಶಾಪಲ್ಲಿದೆ. ನಿಮಗೂ ಬೇಕಾ? ಪ್ಲೀಸ್ ವಿಸಿಟ್ ಮಾಡಿ Yajath Servicesಗೆ. ಅಟ್ಲೀಸ್ಟ್ ನಾವು ಕೊಟ್ಟಿರೋ ಕಾಲ್ ನಾವು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಇಂಟ್ರೊಡಕ್ಷನ್ ಬಗ್ಗೆ ಮತ್ತು ಸ್ಟೋರಲ್ಲಿ ಏನೇನು ಅವೈಲಬಿಲಿಟಿ ಇದೆ ಎ ಟು ಝೆಡ್ ನಿಮಗೆ ಹೇಳ್ತಾರೆ. And twenty four bar seven customer support ಇರುತ್ತೆ. ನೀವು ಯಾವಾಗಾದರೂ ಕಾಲ್ ಮಾಡಿ ಏನಾದರೂ ಮಾಡ್ಬೋದು. ಆ್ಯಂಡ್ ಈ ವಿಡಿಯೋ ನೋಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ five hundred rupees discount voucher ಸಿಗ್ತಾ ಇದೆ. ಸೊ ಏನಕ್ಕೆ ಅಂತ ಹೇಳಿದ್ರೆ ಸ್ಪ್ರೆಡ್, ಓಕೆನಾ? ನಾವು ಕಲಿಯೋದಲ್ಲ, ನಮಗೆ ಗೊತ್ತಾಗೋದಲ್ಲ, ಅದು ಬೇರೆಯವ್ರಿಗೂ ಸಹ ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಸೊ ಆದಷ್ಟು ಜನಕ್ಕೆ ಪ್ಲೀಸ್ ಶೇರ್ ಮಾಡಿ ಈ ವಿಡಿಯೋನ. So local, buy local, go for local. ಲೋಕಲಲ್ಲಿ purchase ಮಾಡಿ. ನೀವೀಗ ಅಮೆಜಾನ್ನಲ್ಲಿ ಒಂದು ಪ್ರೈಸ್ ನೋಡಿಬಿಟ್ಟು, ಫ್ಲಿಪ್ಕಾರ್ಟಲ್ಲಿ ಒಂದು ಪ್ರೈಸ್ ನೋಡಿಬಿಟ್ಟು, ಆನ್ಲೈನಲ್ಲಿ ಒಂದು ಪ್ರೈಸ್ ನೋಡಿಬಿಟ್ಟು ನೀವು ನಮ್ಮ ಸ್ಟೋರಿಗೆ ಬನ್ನಿ, ಅದಕ್ಕಿಂತ ಕಡಿಮೆ ನಾವು ಕೊಡ್ತೀರಿ, ಅದ್ರ ಗ್ಯಾರಂಟಿ ನಿಮ್ಗಿರ್ಲಿ. ನೆಕ್ಸ್ಟ್ ಇನ್ನೊಂದು ಏನು ಗೊತ್ತಾ, main point services, Yajath services. ಹೆಸರಲ್ಲೇ ಇದೆ ನೋಡ್ರಿ, ಕಂಪನಿ ಹೆಸರಲ್ಲಿ ಸರ್ವಿಸಸ್, ಯಜತ್ ಸೇವೆಗಳು. ನಿಮಗೆ ಯಾವ ಥರ ಬೇಕು ಸರ್ವಿಸ್, ಏನಪ್ಪ ಕಂಪ್ಯೂಟರ್ ಸರ್ವಿಸ್ ಮಾಡ್ಕೊಡ್ತೀರಿ, ಪ್ರಿಂಟರ್ ಸರ್ವಿಸ್ ಮಾಡ್ಕೊಡ್ತೀರಿ, ಸರ್ವಿಸ್ ಮಾಡ್ಕೊಡ್ತೀರಿ, ಲ್ಯಾಪ್ಟಾಪಲ್ಲಿ S S D RAMs update ಮಾಡಬೇಕಾ, ಅದನ್ನು ನೀವು ಅದನ್ನು ನಾವು ಮಾಡ್ಕೊಡ್ತೀರಿ. ಆ್ಯಂಡ್ ಸಿಸ್ಟಮ್ ಏನು ಹ್ಯಾಂಗ್ ಆಗಬೇಕಾ, ಆ್ಯಂಡ್ ಮೋರ್ ಎವರ್ ಏನಾದರೂ ಸಾಫ್ಟ್ವೇರ್ಸ್ ಬೇಕಾ ನಿಮಗೆ, ಟ್ಯಾಲಿ ಸಾಫ್ಟ್ವೇರ್ ಬೇಕಾ ಅಥವಾ ಬೇರೆ ಯಾವ್ದಾದ್ರು ಸಾಫ್ಟ್ವೇರ್ಸ್, ವಿಂಡೋಸ್ ಅಪ್ಲೋಡ್ ಮಾಡ್ಕೊಳ್ಬೋದು, antivirus update, A to Z softwares ನಮ್ಮ ಹತ್ರ ಸಿಗುತ್ತೆ. ನಿಮಗೂ ಬೇಕಾ? ಪ್ಲೀಸ್ ವಿಸಿಟ್ ಮಾಡಿ Yajath Services. ಇದನ್ನು ಹೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ, ಬಾಯ್ ಬಾಯ್.